ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹುಣಸೂರು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಏನು ಅಧಿಸೂಚನೆ ಅಂದ್ರೆ, ಸುಟ್ಟು ಹೋದ ಟಿ ಸಿಗಳನ್ನ ಎಪ್ಪತ್ತೆರಡು ಗಂಟೆಯಲ್ಲಿ ಹಾಕೊಡ್ತೀವಿ ಅಂತೇಳಿ. ಯಾವುದೇ ರೈತ ಆರ್ ಆರ್ ನಂಬರ್ ಮಾಡಿಸಿದ್ದಾನೆ, ಆರ್ ಆರ್ ನಂಬರ್ ಮಾಡಿಸಿದ್ರು ಸಹ ಅವನ್ ಅವನೇನೋ ಒಬ್ಬ ಅಧಿಕೃತವಾಗಿ ಸಿಗಿಸ್ಕೊಂಡವನಿಗೆ, ಕರೆಂಟ್ ಸಮರ್ಪಕವಾಗಿ ಬಳಸ್ಕೊಂಡವನಿಗೆ, ಸಮರ್ಪಕವಾಗಿ ವಿದ್ಯುತ್ ಕೊಡುವಂತ ಅಧಿಕಾರಿಗಳಿಗೆ, ಸಮರ್ಪಕವಾಗಿ ಟಿ ಸಿ ಸುಟ್ಟು ಟಿ ಸಿಗಳನ್ನು ಕೊಡುವಂತ ಅಧಿಕಾರಿಗಳಿಗೆ ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೊಡಲ್ಲ, ಎದುರ್ಕೊಳ್ಳಲ್ಲ ಇನ್ನು.
ಅಂದರೆ ನಾವು ಟಿ ಸಿ ಕೊಟ್ಟಿದ್ವಿ, ಬಟ್ ನಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ಫೇಲ್ಯೂರ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಪೂರೈಸೋಕೆ ಆಗಿರಲಿಲ್ಲ. ಈಗ ಸಾಹೇಬ್ರಿಗೆ ಮೇಲಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಈಗ ಇವ್ರೇನು ಪ್ರಾಬ್ಲಮ್ ಇದೆ, ಟಿ ಸಿ ಕೊಟ್ಟು ಇವತ್ತು ಸಂಜೆ ಒಳಗೆ ಆ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀವಿ.
ಸರ್, ಇನ್ನೊಂದು ನಾನು ಕೆಲವು ಬಾರಿ ನಾನು ಫೋನ್ ಮಾಡಿ ಒಂದು ಕಂಪ್ಲೇಂಟ್ ಮಾಡಿದ್ದೆ.